ಕೇಂದ್ರ ಸಚಿವ hd kumaraswamy ಅವರ ವಿರುದ್ಧ ಭೂ ಕಬಳಿಕೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ರಾಮನಗರ ಜಿಲ್ಲೆಯ ಕೇತಗಾನಹಳ್ಳಿಯಲ್ಲಿ ಹದಿನಾಲ್ಕು ಎಕರೆ ಸರ್ಕಾರಿ ಜಮೀನು ಒತ್ತುವರಿ ಆರೋಪ. kumaraswamy ಮತ್ತು ಸಂಬಂಧಿ ಮಾಜಿ ಶಾಸಕ ಡಿಸಿ ತಮ್ಮಣ್ಣ ವಿರುದ್ಧ ಭೂ ಕಬಳಿಕೆ ಆರೋಪ ಇದೆ. ಒತ್ತುವರಿ ತೆರವು ಮಾಡದ ಅಧಿಕಾರಿಗಳ ವಿರುದ್ಧ ಹೈಕೋರ್ಟ್ ಕೆಂಡಾಮಂಡಲವಾಗಿದೆ. ಇನ್ನೆರಡು ವಾರಗಳಲ್ಲಿ ತೆರವು ಮಾಡಿಸದಿದ್ರೆ ಅಧಿಕಾರಿಗಳನ್ನ ಜೈಲಿಗೆ ಕಳುಹಿಸಬೇಕಾಗುತ್ತೆ. ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯಾಗೆ ಎಚ್ಚರಿಕೆಯನ್ನ ಕೊಟ್ಟಿದೆ ಕೋರ್ಟ್. ಎಸ್ಆರ್ ಹಿರೇಮಠ ಸಲ್ಲಿಸಿದ್ದ ನ್ಯಾಯಾಂಗ ನಿಂದನೆ ಅರ್ಜಿ ವಿಚಾರಣೆ ವೇಳೆ ಹೈಕೋರ್ಟ್ ಗರಂ ಆಗಿರೋದು. ಪ್ರತಿವಾದಿಗಳು ಉನ್ನತ ಸ್ಥಾನದಲ್ಲಿದ್ದಾರೆ ಅಂತ ಕ್ರಮ ಕೈಗೊಂಡಿಲ್ವಾ ಹೈಕೋರ್ಟ್ ಪ್ರಶ್ನೆಯನ್ನ ಮಾಡಿದೆ. ಐದು ವರ್ಷಗಳ ಹಿಂದೆ ಲೋಕಾಯುಕ್ತ ಕೋರ್ಟ್ ಒತ್ತುವರಿ ತೆರವು ಮಾಡಿಸೋದಕ್ಕೆ ಸೂಚನೆಯನ್ನ ಕೊಟ್ಟಿತ್ತು. ಐದು ವರ್ಷಗಳಿಂದಲೂ ನ್ಯಾಯಾಲಯದ ಆದೇಶ ಪಾಲಿಸದ ಅಧಿಕಾರಿಗಳ ವಿರುದ್ಧ ಹೈಕೋರ್ಟ್ ಗರಂ ಆಗಿದೆ. ಇನ್ನೆರಡು ವಾರ ಟೈಮ್, ಕ್ರಮ ಕೈಗೊಂಡ್ರೆ ಸರಿ, ಸ್ವಲ್ಪ ದಿನ ಜೈಲಲ್ಲಿದ್ದು ಬಂದ್ರೆ ಸರಿ ಹೋಗುತ್ತೆ. ನಿಮ್ಮ ವಿರುದ್ಧ ಈಗಲೇ ನ್ಯಾಯಾಂಗ ನಿಂದನೆ ಆರೋಪ ನಿಗದಿ ಪ್ರಕ್ರಿಯೆ ಆರಂಭಿಸಲಾಗುವುದು. ನಿಮಗೆಲ್ಲ ಕೋರ್ಟ್ ಆದೇಶ ಪಾಲಿಸುವವರೆಗೆ ಸಂಬಳ ಕಟ್ ಮಾಡಿದ್ರೆ ಆಗ ಗೊತ್ತಾಗುತ್ತೆ. ಅಧಿಕಾರಿಗಳಿಗೆ ನ್ಯಾಯಾಂಗದ ಭಾಷೆ ಅರ್ಥ ಆಗ್ತಾ ಇಲ್ಲ, ನೀವು ಹೇಳಿದ್ದನ್ನೆಲ್ಲ ಬರೆದುಕೊಳ್ತಿದ್ದೇವೆ. ಸತ್ಯ ಹೇಳಿದ್ರು ಸರಿ, ಸುಳ್ಳು ಹೇಳಿದ್ರು ಸರಿ, ಅವಕಾಶ ಸಿಕ್ಕರೆ ನಿಮ್ಮನ್ನೆಲ್ಲ ಫಿಕ್ಸ್ ಮಾಡಿ ಬಿಡ್ತೀನಿ. ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಬೆಂಕಿ ಮಳೆಯನ್ನೇ ಸುರಿಸಿದೆ ಹೈಕೋರ್ಟ್. ಒತ್ತುವರಿ ತೆರವಿಗೆ ಆದೇಶ ನೀಡಿ ವಿಚಾರಣೆ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಹೈಕೋರ್ಟ್ ಮುಂದೂಡಿದೆ. ಈಗ ಗಮನಿಸ್ತಾ ಇದ್ದೀವಿ, ಕೇಂದ್ರ ಸಚಿವ hd kumaraswamy ಅವರ ವಿರುದ್ಧ ಭೂ ಕಬಳಿಕೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಭೂ ಕಬಳಿಕೆ ಏನಾಗಿದೆಯಲ್ಲ ಅದನ್ನ ವಶಪಡಿಸಿಕೊಳ್ಳದ ಅಧಿಕಾರಿಗಳ ವಿರುದ್ಧವಾಗಿ ಈಗ ಹೈಕೋರ್ಟ್ ಸಿಕ್ಕಾಪಟ್ಟೆ ಗರಂ ಆಗಿರುವಂತ ಒಂದು ವಿಚಾರ ಇದು. ನೋಡಿ, ಇನ್ನೆರಡು ವಾರದಲ್ಲಿ ತೆರವು ಮಾಡಿಸಬೇಕು, ಇಲ್ಲವಾದ್ರೆ ನಿಮ್ಮನ್ನೇ ಅಂದ್ರೆ ಕಂದಾಯ ಇಲಾಖೆಯ ಅಧಿಕಾರಿಗಳನ್ನೇ ಜೈಲಿಗೆ ಅಟ್ಟಬೇಕಾಗುತ್ತೆ, ಜೈಲಿಗೆ ಕಳಿಸ್ಬೇಕಾಗುತ್ತೆ. ಅಧಿಕಾರಿಗಳ ವಿರುದ್ಧ ಬೆಂಕಿ ಉಗುಳು ಬಿಟ್ಟಿದ್ದಾರೆ ಅಕ್ಷರಶಃ ನ್ಯಾಯಮೂರ್ತಿಗಳು. ಡಿಸಿ ತಮ್ಮಣ್ಣ ವಿರುದ್ಧ ಭೂಕಬಳಿಕೆ ಆರೋಪ, ಒತ್ತುವರಿ ತೆರವು ಮಾಡದ ಅಧಿಕಾರಿಗಳ ವಿರುದ್ಧ ಈಗ ಗರಂ ಆಗಿರುವುದು ಕೋರ್ಟ್. ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯಾಗೆ ಎಚ್ಚರಿಕೆಯನ್ನ ಕೊಡಲಾಗಿದೆ. ಎಸ್ ಆರ್ ಹಿರೇಮಠ ಸಲ್ಲಿಸಿದ್ದ ನ್ಯಾಯಾಂಗ ನಿಂದನೆ ಅರ್ಜಿ ವೇಳೆ ಹೈಕೋರ್ಟ್ ಗರಂ ಆಗಿರುವುದು. ಪ್ರತಿವಾದಿಗಳು ಉನ್ನತ ಸ್ಥಾನದಲ್ಲಿದ್ದಾರೆ ಅಂತ ಹೇಳಿ ನೀವು ಕ್ರಮ ಕೈಗೊಂಡಿಲ್ವಾ ಹಾಗಾದ್ರೆ? ಅಧಿಕಾರಿಗಳಿಗೆ ಕೋರ್ಟ್ ಪ್ರಶ್ನೆ ಮಾಡಿದೆ. ಪ್ರತಿವಾದಿಗಳು ಉನ್ನತ ಸ್ಥಾನದಲ್ಲಿದ್ದಾರೆ, ಕೇಂದ್ರ ಮಂತ್ರಿ ಆಗಿದ್ದಾರೆ, ಇನ್ನೇನೋ ಆಗಿದ್ದಾರೆ, ಮತ್ತೇನೋ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ನೀವು ಕ್ರಮ ಕೈಗೊಂಡಿಲ್ವಾ ಹಾಗಾದ್ರೆ ಅನ್ನೋದು ಕೋರ್ಟ್ನ ಪ್ರಶ್ನೆ. ಐದು ವರ್ಷಗಳ ಹಿಂದೆ ಲೋಕಾಯುಕ್ತ ಕೋರ್ಟ್ ಒತ್ತುವರಿ ತೆರವು ಮಾಡಿಸುವುದಕ್ಕೆ ಇಲ್ಲಿ ಆದೇಶವನ್ನ ಅಥವಾ ಸೂಚನೆಯನ್ನ ಕೊಟ್ಟಿತ್ತು. ಐದು ವರ್ಷಗಳಿಂದಲೂ ನ್ಯಾಯಾಲಯದ ಆದೇಶ ಪಾಲಿಸಿಲ್ಲ ನೀವು ಯಾಕೆ ಅಂತ ಹೇಳಿ ಅಧಿಕಾರಿಗಳಿಗೆ ಚಾಟಿ ಬೀಸಿದೆ ಹೈಕೋರ್ಟ್. ಇನ್ನೆರಡು ವಾರ ಟೈಮ್, ಕ್ರಮ ಕೈಗೊಂಡ್ರೆ ಸರಿ, ಸ್ವಲ್ಪ ದಿನ ಜೈಲಲ್ಲಿದ್ರು ಬಂದ್ರೆ ಎಲ್ಲ ಸರಿ ಹೋಗುತ್ತೆ. ಇನ್ನೆರಡೇ ಎರಡು ವಾರ ನಿಮ್ಗೆ ಟೈಮ್ ಕೊಡ್ತೀನಿ, ಕ್ರಮ ಕೈಗೊಂಡ್ರೆ ಸರಿ, ಇಲ್ಲ ಅಂತ ಅಂದ್ರೆ ಜೈಲಿಗೆ ಕಳಿಸ್ತೀವಿ, ಆಗ ನಿಮಗ್ ಬುದ್ಧಿ ಬರುತ್ತೆ. ನಿಮ್ಮ ವಿರುದ್ಧ ಈಗಾಗಲೇ ನ್ಯಾಯಾಂಗ ನಿಂದನೆ ಆರೋಪ ನಿಗದಿ ಪ್ರಕ್ರಿಯೆ ಆರಂಭಿಸಲಾಗುವುದು ಅನ್ನೋ ನಿಟ್ಟಿನಲ್ಲಿ ನ್ಯಾಯಾಧೀಶರು ಹೇಳಿದ್ದಾರೆ. ನಿಮಗೆಲ್ಲ ಕೋರ್ಟ್ ಆದೇಶ ಪಾಲಿಸುವವರೆಗೆ ಸಂಬಳ ಕಟ್ ಮಾಡಿದ್ರೆ ಗೊತ್ತಾಗುತ್ತೆ, ಆಗ ಬುದ್ಧಿ ಬರುತ್ತೆ ನಿಮಗೆ. ನೋಡಿ, ಅಧಿಕಾರಿಗಳಿಗೆ ನ್ಯಾಯಾಂಗದ ಭಾಷೆ ಅರ್ಥ ಆಗ್ತಾ ಇಲ್ಲ ಅಂತ ಕಾಣಿಸುತ್ತೆ. ನೀವು ಹೇಳಿದ್ದನ್ನೆಲ್ಲ ನಾವು ಬರೆದುಕೊಳ್ತಾ ಇದ್ದೇವೆ. ಸತ್ಯ ಹೇಳಿದ್ರು ಸರಿ, ಸುಳ್ಳು ಹೇಳಿದ್ರು ಸರಿ, ಅವಕಾಶ ಸಿಕ್ಕರೆ ನಿಮ್ಮನ್ನೆಲ್ಲ ಫಿಕ್ಸ್ ಮಾಡಿಬಿಡ್ತೀನಿ, ಜೈಲಿಗೆ ಕಳಿಸ್ಬಿಡ್ತೀನಿ ಅನ್ನೋ ನಿಟ್ಟಿನಲ್ಲಿ ನ್ಯಾಯಾಧೀಶರು ಬಹಳ ಗರಂ ಆಗಿನೇ ಮಾತನಾಡಿದ್ದಾರೆ ಅಧಿಕಾರಿಗಳ ವಿರುದ್ಧ. ಜೊತೆಗೆ ಕಂದಾಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಬೆಂಕಿ ಮಳೆಯನ್ನ ಸುರಿಸಿ ಒತ್ತುವರಿ ತೆರವಿಗೆ ಆದೇಶ ನೀಡಿ ವಿಚಾರಣೆಯನ್ನ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಈಗ ಮುಂದೂಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ.